ನಿಮ್ಮ ಮೊದಲನೆಯ ಪ್ರಶ್ನೆ, ಒಂದು ಗಂಟೆಯಲ್ಲಿ ಒಟ್ಟು ಎಷ್ಟು ಸೆಕೆಂಡುಗಳಿವೆ? Option A 3500, option B 2700, option C 3800, option D 3600 ಸೆಕೆಂಡುಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 3600 ಸೆಕೆಂಡುಗಳು. ನಿಮ್ಮ ಎರಡನೆಯ ಪ್ರಶ್ನೆ, ರೋಲ್ಸ್ ರಾಯ್ಸ್ ಕಾರು ಯಾವ ದೇಶದ ಕಂಪನಿಯಾಗಿದೆ? Option A America, option B Germany, option C Italy, option D England. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗ್ಲೆಂಡ್. ನಿಮ್ಮ ಮೂರನೆಯ ಪ್ರಶ್ನೆ, ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? Option A 26, option B 27, option C 47, option D 24. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 26 ಅಕ್ಷರಗಳು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಟೈಟ್ ಜೀನ್ಸ್ ಧರಿಸುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಕಿಡ್ನಿ ಸಮಸ್ಯೆ, ಆಪ್ಷನ್ ಬಿ ಹಾರ್ಟ್ ಸಮಸ್ಯೆ, ಆಪ್ಷನ್ ಸಿ ಜೀರ್ಣಕ್ರಿಯೆ ಸಮಸ್ಯೆ, ಆಪ್ಷನ್ ಡಿ ಕ್ಯಾನ್ಸರ್ ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜೀರ್ಣಕ್ರಿಯೆ ಸಮಸ್ಯೆ ಉಂಟಾಗುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, 50ಕ್ಕಿಂತ ಹೆಚ್ಚು ಮೊಟ್ಟೆ ಇಡುವ ಪಕ್ಷಿ ಯಾವುದು? ಆಪ್ಷನ್ ಎ ಎಮು ಪಕ್ಷಿ, ಆಪ್ಷನ್ ಬಿ ಕಾಗೆ, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ಹದ್ದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಎಮು ಪಕ್ಷಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಣ ಉಳಿತಾಯವಾಗಲು ಪರ್ಸನ್ನು ಎಷ್ಟು ಸಮಯಕ್ಕೊಮ್ಮೆ ಬದಲಾಯಿಸುತ್ತಿರಬೇಕು? ಆಪ್ಷನ್ ಎ 3 ವರ್ಷಕ್ಕೊಮ್ಮೆ, ಆಪ್ಷನ್ ಬಿ ವಾರಕ್ಕೊಮ್ಮೆ, ಆಪ್ಷನ್ ಸಿ ತಿಂಗಳಿಗೊಮ್ಮೆ, ಆಪ್ಷನ್ ಡಿ ವರ್ಷಕ್ಕೊಮ್ಮೆ.
ನಿಮ್ಮ ಉತ್ತರ ಡಿ ವರ್ಷಕ್ಕೊಮ್ಮೆ. ನಿಮ್ಮ ಎರಡನೆಯ ಪ್ರಶ್ನೆ, ಒಂದು ಗಂಡು ಮಗು ಮಾತ್ರ ಇರುವ ತಾಯಂದಿರು ಯಾವ ದಿನ ತಲೆಗೆ ಸ್ನಾನ ಮಾಡಬಾರದು? ನಿಮ್ಮ ಆಪ್ಷನ್ಸ್: ಎ ಸೋಮವಾರ, ಬಿ ಶುಕ್ರವಾರ, ಸಿ ಗುರುವಾರ, ಡಿ ಬುಧವಾರ. ನಿಮ್ಮ ಸರಿಯಾದ ಉತ್ತರ ಡಿ ಬುಧವಾರ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವ ದಿನ ಕಲಶವನ್ನು ತೆಗೆಯಬಾರದು? ಆಪ್ಷನ್ ಎ ಸೋಮವಾರ, ಬಿ ಶುಕ್ರವಾರ, ಸಿ ಗುರುವಾರ, ಡಿ ಬುಧವಾರ. ನಿಮ್ಮ ಸರಿಯಾದ ಉತ್ತರ ಬಿ ಶುಕ್ರವಾರ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಗುಡಿಸುವ ಪೊರಕೆಯನ್ನು ಕೈಯಲ್ಲಿ ಕೊಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಜಗಳ, ಆಪ್ಷನ್ ಬಿ ಧನಲಾಭ, ಆಪ್ಷನ್ ಸಿ ನೆಮ್ಮದಿ, ಆಪ್ಷನ್ ಡಿ ಅನಾರೋಗ್ಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜಗಳ. ನಿಮ್ಮ ಐದನೆಯ ಪ್ರಶ್ನೆ, ಕೋಳಿ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? Option A France, option B Canada, option C Italy, option D Australia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್.
ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.